ಹಾಗೆ ನಮ್ಮ
ಓಂ ಖಂಡಾಖಂಡ ಸ್ವರೂಪಿಣೇ ನಮಃ. ಓಂ ನಿರವಧ್ಯಾಯ ನಮಃ. ಓಂ ನಿರಂಜನಾಯ ನಮಃ. ಓಂ ನಿರ್ಲೇಪಾಯ ನಮಃ. ಓಂ ಶುದ್ಧಾಯ ನಮಃ. ಓಂ ಬುದ್ಧಾಯ ನಮಃ. ಓಂ ಮುಕ್ತಾಯ ನಮಃ. ಓಂ ನಿಷ್ಕಳಂಕಾಯ ನಮಃ. ಓಂ ತ್ರೈಮೂರ್ತ್ಯಾತ್ಮನೇ ನಮಃ. ಓಂ ಪರಬ್ರಹ್ಮಣೇ ನಮಃ. ಓಂ ಜಗತ್ಕರ್ತ್ರೇ ನಮಃ. ಓಂ ಜಗನ್ನಾಥಾಯ ನಮಃ. ಓಂ ಪಾವನಾಯ ನಮಃ. ಓಂ ಅಜ್ಞಾನನಾಶನಾಯ ನಮಃ. ಓಂ ಸತ್ವಾಯ ನಮಃ. ಓಂ ಮಾಯಾರಹಿತಾಯ ನಮಃ. ಓಂ ಅಮೋಘಪ್ರದಾಯನಾಯ ನಮಃ. ಓಂ ತೋಳಾಯ ನಮಃ.
ಎಲ್ಲರಿಗೂ ತಿಳಿದಿರುವಂತೆ ಇವತ್ತು ಗುರುಪೂರ್ಣಿಮೆ ಮತ್ತು ಸತ್ಸಂಗ ಕಾರ್ಯಕ್ರಮನ ನಮ್ಮ ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು ಅವರಿಗೆ ಪಾದಪೂಜೆ ಇಟ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಅವರ ಭಕ್ತರು ಮತ್ತು ಕುಲಬಾಂಧವರು, ಎಲ್ಲ ಜಾತಿ ವರ್ಗ ಅಂತ ಯಾವುದೇ ಒಂದು ಜಾತಿ ವರ್ಗ ಅಂತ ನೋಡಿ ಎಲ್ಲ ಜಾತಿ ವರ್ಗದವರು ಕೂಡ ಇವತ್ತು ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದರು. ಆ ಭಾಗಿಯಾಗಿದ್ದಂಥ ಎಲ್ಲ ಭಕ್ತರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ತಿಳಿಸ್ತಾ, ಆ ಭಗವಂತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಹೆಚ್ಚಾಗಿ ರೈತಾಪಿ ವರ್ಗನೇ ಕೂಡಿರೋದ್ರಿಂದ ರೈತರಿಗೆ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ, ಇಲ್ಲಿರುವಂಥ ಎಲ್ಲ ರೈತರ ಒಂದು ನೋವೇನಿದೆ ಆ ನೋವನ್ನು ಆಚೆ ಓಡಿಸುವಂಥ ಒಂದು ಶಕ್ತಿ ಆ ಭಗವಂತ ಕೊಡಲಿ ಅನ್ನೋದ್ರ ಮುಖಾಂತರ ಇವತ್ತು ಗುರುಗಳಿಗೆ ಪಾದಗಳಿಗೆ ನಮಸ್ಕರಿಸ್ತಾ, ಹೌದು ಪಾದ ಪೂಜೆ ಮಾಡ್ತಾ, ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ರೈತರು ಭಾಳ ಗೊಂದಲದಲ್ಲಿದ್ದಾರೆ ಕೆಲವಾರು ವಿಚಾರಗಳಲ್ಲಿ. ಆ ಗೊಂದಲಗಳಿಗೆಲ್ಲ ಒಂದು ನಿವಾರಣೆ ಕೊಟ್ಟು ರೈತರು ಸಮೃದ್ಧಿಯಾಗಿ ಸಂತೋಷದಿಂದ ಇರೋ ಮಾಡಪ್ಪ ಅಂತ ಒಂದು ಪಾದಪೂಜೆ ಮಾಡ್ತಾ, ಹಾಗೆ ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಓದ್ತಾರಂಥ ವಿದ್ಯಾರ್ಥಿಗಳಿಗೆ ಒಳ್ಳೆಯದು ಮಾಡಲಿ, ಆ ಭಗವಂತ ಎಲ್ರಿಗೂ ಒಳ್ಳೆ ಉದ್ಯೋಗ ಅವಕಾಶಗಳು ದೊರ್ಕೊಂಗಾಗಲಿ, ಬರುವಂಥ ದಿನಗಳೆಲ್ಲ ಸುಖಕರವಾಗಿರಲಿ. ಯಾರೆಲ್ಲ ವ್ಯಾಪಾರಸ್ಥರಿದ್ದಾರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಅವರು ಒಳ್ಳೆ ವ್ಯಾಪಾರ ಆಗಿ ಎಲ್ಲರೂ ಕೂಡ ಆರ್ಥಿಕವಾಗಿ ಸದೃಢವಾಗಿರಲಿ, ಅವರ ಕುಟುಂಬ ನಿರ್ವಹಣೆಗೆ ಆ ಭಗವಂತ ಶಕ್ತಿ ಕೊಡಲಿ ಅನ್ನೋ ಒಂದು ಇಷ್ಟೆಲ್ಲ ಸಂದೇಶಗಳನ್ನ ಇಟ್ಟು ನಾವು ಒಂದು ದೇವರು ಅಂದರೆ ಗುರುಗಳು ಅಂತಂದರೆ ದೇವರು ಅಂತ ನಂಬಿದ್ದೀವಿ. ಆ ಗುರುಗಳಿಗೆ ಇವತ್ತು ಪೂಜಿಸ್ತಾ ಈ ಒಂದೆಲ್ಲ ನಮ್ಮ ಇಷ್ಟಾರ್ಥಗಳನ್ನ ಸಿದ್ಧಸಪ್ಪ ಭಗವಂತ ಅಂತ ಗುರುಗಳಿಗೆ ನಮಸ್ಕರಿಸ್ತಾ ನಾವೆಲ್ಲರೂ ಕೂಡ ಇವತ್ತು ಆ ಒಂದು ಪೂಜಾ ಕಾರ್ಯಕ್ರಮ ನೆರವೇರಿಸಿದ್ದೀವಿ. ಆದಷ್ಟು ಬೇಗನೆ ಆ ಭಗವಂತ ಕಣ್ತೆರೆದು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಸಮೃದ್ಧಿಯಾಗಿರಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಒಂದು ಸಂದೇಶವನ್ನು ಕೊಡ್ತಾ ಎಲ್ರಿಗೂ ಒಂದು ಒಳ್ಳೆಯ ಮಾತನ್ನು ಹೇಳ್ತಿದ್ದೀನಿ. ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.